ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು saphalaekadashi ಅಂತ ಕರೀಲಾಗುತ್ತೆ. ಹಾಗೆ ನಾಳೆ ನಾವು ಡಿಸೆಂಬರ್ 26ನೇ ತಾರೀಕು ವಿಶೇಷವಾಗಿ ಗುರುವಾರ ಮತ್ತು ಈ ಒಂದು ಧನುರ್ಮಾಸದಲ್ಲಿ ನಾವು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಬಹಳ ವಿಶೇಷವಾದಂಥ ಏಕಾದಶಿ ಅಂತಲೇ ಹೇಳ್ಬೋದು. ಹಾಗಾಗಿ ಸಫಲ ಏಕಾದಶಿಯ ಮಹತ್ವವೇನಿದೆ, ಯಾಕೆ ಆಚರಣೆಯನ್ನು ಮಾಡಬೇಕು ಮತ್ತು ವ್ರತಕಥೆ ಏನಿದೆ, ಹಾಗೆ ಯಾವ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಪಾರಣೆಯ ಸಮಯ ಏನು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸಫಲ ಏಕಾದಶಿಯ ವಿಶೇಷ ಮಹತ್ವವನ್ನು ಗ್ರಂಥಗಳಲ್ಲಿ ಹಾಗೆ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಈ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ಯಾವುದೇ ಆ ವ್ಯಕ್ತಿ ಯಾರು ಆಚರಣೆಯನ್ನು ಮಾಡ್ತಾರೆ ಅವರ ಜೀವನದಲ್ಲಿ ಸಂತೋಷ ಹಾಗೆ ಸಮೃದ್ಧಿ ಅಲ್ಲದೆ ಸಾವಿರಾರು ವರ್ಷಗಳ ತಪಸ್ಸಿಗೆ ಸಮನಾದಂತಹ ಪುಣ್ಯದ ಫಲವನ್ನು ಕೂಡ ಪಡಿತಾರೆ ಅಂತ ಹೇಳಲಾಗುತ್ತೆ. ಯುಧಿಷ್ಠಿರನ ಮೇರೆಗೆ ಶ್ರೀಕೃಷ್ಣ ಪರಮಾತ್ಮನು ಈ ಏಕಾದಶಿ ಆಚರಣೆ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಈ ಏಕಾದಶಿ ಉಪವಾಸದ ವಿಧಿವಿಧಾನಗಳು ನನಗೆ ತೃಪ್ತಿಯನ್ನು ಕೊಡುವಷ್ಟು ಯಾವುದೇ ಯಜ್ಞಗಳು ಹಾಗೆ ವ್ರತಗಳು ಕೂಡ ನೀಡೋಲ್ಲ ಅಂತ ಹೇಳ್ತಾರೆ. ಹಾಗೆ ಎಲ್ಲ ವ್ರತಗಳಲ್ಲೂ ಕೂಡ ಏಕಾದಶಿ ವ್ರತದ ಆಚರಣೆ ಬಹಳಷ್ಟು ಶ್ರೇಷ್ಠ ಅಂತ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಎಲ್ಲ ಪುರಾಣಗಳಲ್ಲೂ ಕೂಡ ಉಲ್ಲೇಖ ಇದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ಸಫಲ ಏಕಾದಶಿಯ ಮಹತ್ವವನ್ನು ನೋಡಿದ್ರೆ, ಯಾರು ಈ ಏಕಾದಶಿಯಂದು ಉಪವಾಸದ ಆಚರಣೆಯನ್ನು ಮಾಡಿ ಶ್ರೀ ವಿಷ್ಣು ದೇವರನ್ನು ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ 100 ರಾಜಸೂಯ ಯಾಗಗಳು ಹಾಗೆ 100 ಅಶ್ವಮೇಧ ಯಾಗಗಳನ್ನು ಮಾಡಿದಂತಹ ಫಲ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಸಫಲ ಏಕಾದಶಿಯ ದಿನ ಮಾಡುವಂತಹ ಪೂಜೆಯು ಜೀವನದಲ್ಲಿ ಎಲ್ಲ ತೊಂದರೆಗಳು ಹಾಗೆ ದುರದೃಷ್ಟಕರವನ್ನು ತೊಡೆದು ಹಾಕಲಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಮನೆಯಲ್ಲಿ ಸಂತೋಷ, ಅದೃಷ್ಟ ಹಾಗೆ ಸಮೃದ್ಧಿಯನ್ನು ಕೂಡ ತಂದುಕೊಡುತ್ತೆ. ಭಕ್ತರು ತಮ್ಮ ಎಲ್ಲ ಆಸೆಗಳನ್ನು ಹಾಗೆ ಕನಸುಗಳನ್ನು ಪೂರೈಸಲು ಅಗತ್ಯವಾದಂತಹ ಶಕ್ತಿಯನ್ನು ಈ ಒಂದು ಏಕಾದಶಿಯು ನೀಡುತ್ತೆ ಅಂತ ಕೂಡ ನಂಬಲಾಗಿದೆ. ಹಾಗಾಗಿ ಈ ಒಂದು ಸಫಲ ಏಕಾದಶಿಯನ್ನು ತಪ್ಪದೇ ಎಲ್ಲರೂ ಕೂಡ ನಾಳೆ ಗುರುವಾರ ಡಿಸೆಂಬರ್ 26ನೇ ತಾರೀಕು ಆಚರಣೆಯನ್ನು ಮಾಡಿ. ಸಫಲ ಏಕಾದಶಿಯ ಸಮಯ ಏನಿದೆ ಹಾಗೆ ಯಾವ ಒಂದು ವ್ರತಕಥೆ ಇದೆ ಅಂತ ತಿಳಿಯೋಣ. ಸಫಲ ಏಕಾದಶಿಯ ಒಂದು ತಿಥಿ ನಮಗೆ ಪ್ರಾರಂಭ ಆಗೋದು ಡಿಸೆಂಬರ್ 25ನೇ ತಾರೀಕು, ಅಂದರೆ ಇವತ್ತು ರಾತ್ರಿ 10:29 ಪ್ರಾರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಕ್ತಾಯ ಆಗೋದು ಡಿಸೆಂಬರ್ 27ನೇ ತಾರೀಕು ಮಧ್ಯರಾತ್ರಿ 12:44 ಮುಕ್ತಾಯ ಆಗುತ್ತೆ.
ಇನ್ನು ನಾವು ಪಾರಣೆಯ ಒಂದು ಸಮಯವನ್ನು ನೋಡಿದ್ರೆ ಡಿಸೆಂಬರ್ 27ನೇ ತಾರೀಕು ಅಂದರೆ ಶುಕ್ರವಾರ ಬೆಳಗ್ಗೆ 7:10 ಬೆಳಗ್ಗೆ 9:17ವರೆಗೂ ಕೂಡ ಪಾರಣೆಯ ಒಂದು ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಉಪವಾಸವನ್ನು ಮುರಿಬೇಕಾಗತ್ತೆ. ಇನ್ನು ಯಾರೆಲ್ಲ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ಪೂಜೆಯ ಒಂದು ಸಮಾಪ್ತಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಯಾಕಂದರೆ ನಾಳೆ ಕಡೆ ವಾರದ ಪೂಜೆ ಇರುತ್ತೆ. ಹಾಗಾಗಿ ಇನ್ನು ಯಾರೆಲ್ಲ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋಕ್ಕೆ ಆಗಿಲ್ಲ ಅಂತನ್ನೋರು ಕೂಡ ಕಡೆ ವಾರ ಇದೆ, ಹಾಗಾಗಿ ತಪ್ಪದೆ ಈ ಒಂದು ವಾರ ಆದರೂ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಏಕಾದಶಿ ಇರೋದ್ರಿಂದ ನೈವೇದ್ಯ ಏನು ಮಾಡಬೇಕು, ಹಾಗೆ ಉಡಿಯನ್ನು ಯಾವ ರೀತಿ ತುಂಬಬೇಕು, ಎಲ್ಲದರ ಬಗ್ಗೆ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿರೋದ್ರಿಂದ ದಯವಿಟ್ಟು ಆ ವಿಡಿಯೋನು ಕೂಡ ಈ ಒಂದು ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ. ಹಾಗೆ ಈಗ ನೋಡ್ತಿರುವಂಥ ಈ ವಿಡಿಯೋದ ಮೇಲೆ ಕೂಡ ಲಿಂಕ್ ಕಾಣ್ತಿದೆ, ನೀವು ಅದನ್ನು ಕ್ಲಿಕ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು. ಹಾಗಾಗಿ ನಾಳೆ ದಿನ ಏಕಾದಶಿ ಆಚರಣೆಯನ್ನು ಕೂಡ ಮಾಡಿ, ಹಾಗೆ ತಪ್ಪದೆ ಮಾರ್ಗಶಿರ ಮಾಸದ ಗುರುವಾರದಂದು ಮಾಡುವಂತಹ ಲಕ್ಷ್ಮೀ ಪೂಜೆಯ ಆಚರಣೆಯನ್ನು ಕೂಡ ಮಾಡ್ಕೊಳ್ಳಿ. ನಾಳೆ ಆಚರಣೆ ಮಾಡುವಂತಹ ಸಫಲ ಏಕಾದಶಿಯ ಪೂರ್ಣ ಫಲವನ್ನು ಪಡಿಬೇಕು ಅಂದರೆ ಈ ಒಂದು ವ್ರತ ಕಥೆಯನ್ನು ಕೂಡ ತಪ್ಪದೆ ಕೇಳಬೇಕಾಗುತ್ತೆ. ಹಿಂದೆ ಚಂಪಾವತಿ ಎಂಬ ನಗರವಿತ್ತು. ಆ ನಗರವನ್ನು ಮಹಿಷ್ಮತನೆಂಬ ರಾಜ ಆಳ್ವಿಕೆಯನ್ನು ಮಾಡ್ತಿದ್ದ. ಆತನಿಗೆ ನಾಲ್ವರು ಪುತ್ರರು. ಹಿರಿಯ ಮಗನಾದಂತಹ ಲುಂಪಕನು ಜೂಜುಕೋರ, ಹಾಗೆ ಸದಾ ಪಾಪಕೃತ್ಯಗಳಲ್ಲಿ ತೊಡಗಿರ್ತಾನೆ. ಆದ್ದರಿಂದ ರಾಜ್ಯದ ಸಂಪತ್ತು ಎಲ್ಲವೂ ಕೂಡ ಕಡಿಮೆಯಾಗತೊಡಗುತ್ತೆ. ಲುಂಪಕ ದೇವರ ಬಗ್ಗೆ ಅಸಡ್ಡೆಯನ್ನು ಹೊಂದಿದ್ದ. ದೇವರು ಬ್ರಾಹ್ಮಣರಿದ್ದರೆ ಆತನಿಗೆ ಆಗಿ ಬರ್ತಿರ್ಲಿಲ್ಲ. ವೈಷ್ಣವರ ವಿರೋಧಿಯಾಗಿದ್ದ ಅಂತಲೇ ಹೇಳ್ಬೋದು. ಮಗನ ಈ ಅತಿರೇಕ ಬುದ್ಧಿಯನ್ನು ಸಹಿಸದ ರಾಜ ಅವನನ್ನು ಕಾಡಿಗೆ ಅಟ್ಬಿಡ್ತಾರೆ. ರಾಜನ ಹೆದರಿಕೆಯಿಂದ ಬಂಧುಗಳು ಕೂಡ ಅವನನ್ನು ರಕ್ಷಣೆಯನ್ನು ಮಾಡೋಲ್ಲ. ಇದರಿಂದ ಲುಂಪಕ ಮತ್ತಷ್ಟು ಪಾಪದ ಕೃತ್ಯವನ್ನು ಮಾಡೋಕೆ ಮುಂದಾಗ್ತಾನೆ. ನನ್ನ ತಂದೆಯೇ ನನ್ನನ್ನು ಹೊರಹಾಕಿದ್ದಾನೆ, ಆದ್ದರಿಂದ ಇವತ್ತು ರಾತ್ರಿ ಮನೆಗೆ ಹೋಗಿ ನನಗೆ ಬೇಕಾದಷ್ಟು ಸಂಪತ್ತನ್ನು ಕೊಳ್ಳೆ ಹೊಡೆಯಬೇಕು ಅಂತ ಅನ್ಕೋತಾನೆ. ಕೊಳ್ಳೆ ಹೊಡೆದಂಥ ಸಂಪತ್ತು ನಾನು ಅರಣ್ಯದಲ್ಲಿ ಇರುವವರೆಗೂ ಕೂಡ ಅದು ಸಾಕಾಗುವಷ್ಟಿರಬೇಕು ಅಂತ ಚಿಂತೆಯನ್ನು ಕೂಡ ಮಾಡ್ಕೊಳ್ತಾನೆ. ಅದರಂತೆಯೇ ಅವನು ರಾತ್ರಿಯೆಲ್ಲ ಕಳ್ಳತನವನ್ನು ಮಾಡೋದು, ಹಾಗೆ ಹಗಲೆಲ್ಲ ಪ್ರಾಣಿಗಳನ್ನು ಬೇಟೆಯಾಡೋದು, ಇದೇ ಒಂದು ಅವನ ಕೆಲಸ ಆಗಿರುತ್ತೆ. ಗ್ರಾಮಸ್ಥರು ಇದನ್ನು ನೋಡಿದರೂ ಕೂಡ ನೋಡದಂತೆ ಇರ್ತಾರೆ. ಅವರಿಗೆ ರಾಜನ ಹೆದರಿಕೆ ಕೂಡ ಇರುತ್ತೆ. ಜನರು ಲುಂಪಕನ ಹಿಂದಿನ ಜನ್ಮದ ಕಾರ್ಯ ಹೀಗೆ ಮಾಡಲು ಅವನಿಗೆ ಪ್ರೇರೇಪಿಸ್ತಿದೆ, ಇಲ್ದಿದ್ರೆ ಅವನ್ಯಾಕೆ ರಾಜನ ಮಗನಾಗಿ ಹೀಗೆ ಕಳ್ಳತನವನ್ನು ಮಾಡ್ತಾನೆ ಅಂತ ಅನ್ಕೋತಿರ್ತಾರೆ. ಆದರೂ ಕೂಡ ಅವರು ಯಾರೂ ಕೂಡ ಲುಂಪಕನಿಗೆ ಸಹಾಯವನ್ನು ಮಾಡ್ತಿರೋಲ್ಲ.
ಅವನು ನಿತ್ಯ ಮದ್ಯ ಮಾಂಸವನ್ನು ಸೇವನೆಯನ್ನು ಮಾಡ್ತಿದ್ದ. ಅದೃಷ್ಟವಶಾತ್ ಅಂದರೆ ಅವನು ಒಂದು ಅಶ್ವತ್ಥ ಮರದ ಕೆಳಗೆ ವಾಸವನ್ನು ಮಾಡ್ತಿದ್ದ. ಅಶ್ವತ್ಥ ವೃಕ್ಷ ಪರಮಾತ್ಮ ವಾಸುದೇವನ ಪ್ರೀತಿಯ ವೃಕ್ಷ ಅಂತಲೇ ಹೇಳ್ಬೋದು. ಉಳಿದ ಮರಗಳೆಲ್ಲ ಆ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುತ್ತಿದ್ದವು. ಅಂಥ ಮರದ ಕೆಳಗೆ ಲುಂಪಕ ಪಾಪದ ಕೆಲಸವನ್ನು ಮಾಡ್ತಿದ್ದ. ಆಗ ಒಮ್ಮೆ ಸಫಲ ಏಕಾದಶಿ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಲುಂಪಕನಿಗೆ ರಾತ್ರಿಯೆಲ್ಲ ನಿದ್ದೆ ಹತ್ತಿರ ಸುಳಿಯಲೇ ಇಲ್ಲ. ಯಾಕಂದರೆ ಆಗ ತುಂಬ ಚಳಿ ಇತ್ತು. ಎಷ್ಟು ಹೊದ್ದುಕೊಂಡರೂ ಕೂಡ ಚಳಿ ಕಡಿಮೆ ಆಗ್ತಾನೆ ಇರಲಿಲ್ಲ. ಹೀಗೆ ನಡುಕುತ್ತಾ ಬೆಳಗ್ಗೆವರೆಗೂ ಕೂಡ ಕಾಲವನ್ನು ಕಳೀತಾನೆ. ಎಂದಿನಂತೆ ಸೂರ್ಯೋದಯವಾಗುತ್ತೆ. ಆದರೂ ಆಲಸ್ಯದಿಂದ ಲುಂಪಕನಿಗೆ ಏಳಲು ಆಗೋದಿಲ್ಲ. ಮಧ್ಯಾಹ್ನವಾಗುತ್ತೆ. ಎದ್ದು ಆಹಾರಕ್ಕಾಗಿ ಪ್ರಾಣಿಗಳ ಬೇಟೆಗೆ ಹೋಗಬೇಕು. ಆದರೆ ಆತನಿಗೆ ಒಂದು ಹೆಜ್ಜೆ ಕೂಡ ಮುಂದಿಡೋಕ್ಕೆ ಆಗ್ತಿರೋಲ್ಲ. ಹಾಗೆ ಸಾವರಿಸಿಕೊಂಡು ಅಡವಿಯ ಮಧ್ಯಭಾಗದಲ್ಲಿ ಬರ್ತಾನೆ. ಅವನಿಗೆ ಬೇಟೆಯಾಡುವುದು ಅಸಾಧ್ಯ ಆಗುತ್ತೆ. ಶಕ್ತಿಯ ಕೊರತೆ ಉಂಟಾಗಿರುತ್ತೆ. ಹೀಗಾಗಿ ಅಲ್ಲಲ್ಲಿ ಬಿದ್ದಂಥ ಹಣ್ಣುಗಳನ್ನು ಸಂಗ್ರಹಿಸಿ ಪುನಃ ಆ ವೃಕ್ಷದ ಬಳಿಗೆ ಬಂದು ಕುಳಿತುಕೊಳ್ತಾನೆ. ಅಷ್ಟೊತ್ತಿಗೆ ಸಂಜೆಯಾಗಿರುತ್ತೆ. ಪಕ್ಕದಲ್ಲಿ ಹಣ್ಣುಗಳನ್ನು ಇಟ್ಟುಕೊಂಡು ಅಳ್ತಿರ್ತಾನೆ. ತನ್ನ ಪಾಪಕೃತ್ಯಗಳನ್ನು ನೆನೆಸಿ ದುಃಖಿಸುತ್ತಾನೆ. ಓ ದೇವರೇ, ಈ ಹಣ್ಣುಗಳನ್ನು ನಿನಗೆ ಅರ್ಪಿಸುವೆ, ಸ್ವೀಕರಿಸು ಎನ್ನುತ್ತಾ ಆ ರಾತ್ರಿಯನ್ನು ಉಪವಾಸವಾಗಿಯೇ ಕಳೀತಾನೆ. ಆಗ ದಯಾವಂತನಾದ ಮಧುಸೂದನನಿಗೆ ಇವನ ಮೇಲೆ ಕರುಣೆ ಬರುತ್ತದೆ. ಲುಂಪಕ ತನಗೆ ಗೊತ್ತಿಲ್ಲದೆ ಸಫಲ ಏಕಾದಶಿ ವ್ರತವನ್ನು ಮಾಡಿರ್ತಾನೆ. ಮರುದಿನ ಸೂರ್ಯೋದಯವಾದಾಗ ಸುಂದರವಾದ ಕುದುರೆಯೊಂದು ಅವನ ಪಕ್ಕದಲ್ಲಿ ನಿಂತಿರುತ್ತದೆ. ಅದೇ ವೇಳೆ ಆತನಿಗೆ ಆಕಾಶವಾಣಿ ಕೇಳಿಬರುತ್ತೆ. ಲುಂಪಕ, ಈ ಕುದುರೆ ನಿನಗಾಗಿ, ಅದನ್ನು ಏರಿ ನೀನು ನಿನ್ನ ಕುಟುಂಬವನ್ನು ಸೇರು, ನಿನ್ನ ಮೇಲೆ ಭಗವಂತನ ಕೃಪೆಯಾಗಿದೆ ಅಂತ ಒಂದು ಆಕಾಶವಾಣಿ ಕೇಳಿಬರುತ್ತೆ. ಸಫಲ ಏಕಾದಶಿ ವ್ರತವನ್ನು ಆಚರಿಸಿದ್ದ ಪರಿಣಾಮವಾಗಿ ಆತನ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗುತ್ತೆ. ಲುಂಪಕ, ಈಗಲೇ ನೀನು ನಿಮ್ಮ ತಂದೆಯನ್ನು ಸೇರು, ನಿನ್ನ ರಾಜ್ಯವಾಳುವ ಹಕ್ಕನ್ನು ಪಡೆದುಕೋ ಎಂಬ ಆಕಾಶವಾಣಿ ಕೇಳಿಸುತ್ತದೆ. ಈ ಮಾತನ್ನು ಕೇಳಿದ ಲುಂಪಕ ಚಂಪಾವತಿಗೆ ಬರ್ತಾನೆ. ಸಫಲ ಏಕಾದಶಿ ವ್ರತವನ್ನು ಆಚರಿಸಿದ್ದರ ಫಲವಾಗಿ ಆತನಿಗೆ ರಾಜ್ಯವು ಪುನಃ ಪ್ರಾಪ್ತಿಯಾಗುತ್ತೆ. ನಂತರ ಆತನಿಗೆ ಸಾಧ್ವಿ ಪತ್ನಿ ಹಾಗೆ ಒಳ್ಳೆಯ ಮಗ ಮೊದಲಾದಂತಹ ಸೌಭಾಗ್ಯ ಎಲ್ಲವನ್ನು ಕೂಡ ಪಡೆದುಕೊಳ್ತಾನೆ. ನೂರಾರು ವರ್ಷ ರಾಜ್ಯವನ್ನು ಆಳಿ ಮಗನಿಗೆ ರಾಜ್ಯವನ್ನು ಒಪ್ಪಿಸ್ತಾನೆ. ಆತ ಈ ಎಲ್ಲ ವ್ರತಗಳನ್ನು ಆಚರಿಸಿ ನಿಜವಾದ ಭಕ್ತನಾಗಿ ಕೊನೆಯಲ್ಲಿ ಮೋಕ್ಷವನ್ನು ಕೂಡ ಹೊಂದ್ತಾನೆ. ವೈಕುಂಠಧಾಮ ಅವನಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಈ ಸಫಲ ಏಕಾದಶಿ ಆಚರಣೆಯನ್ನು ಮಾಡಿ ನಿಮ್ಮ ಜೀವನದಲ್ಲೂ ಕೂಡ ಸಫಲತೆಯನ್ನು ಕಾಣಿ. ಹಾಗೆ ಭಗವಂತ ವಿಷ್ಣುವಿನ ಆಶೀರ್ವಾದವನ್ನು ಕೂಡ ನೀವು ಪಡೆದುಕೊಳ್ಳಿ. ಹಾಗಾಗಿ ನಾಳೆ ದಿನ ಈ ಒಂದು ವ್ರತಕಥೆಯನ್ನು ಕೂಡ ತಪ್ಪದೆ ಕೇಳಿ, ಹಾಗೆ ನಿಮ್ಮ ಯಥಾಶಕ್ತಿಯನುಸಾರ ಉಪವಾಸದ ಆಚರಣೆಯನ್ನು ಕೂಡ ಮಾಡಿ. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತು, ಇವತ್ತು ದಶಮಿಯ ರಾತ್ರಿ ನೀವು ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ, ತಿಂಡಿ ರೂಪದಲ್ಲಿ ನೀವು ಆಹಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಮರುದಿನ ಅಂದರೆ ಗುರುವಾರ ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಿಮಗೆ ಗೊತ್ತು, ನಿಮ್ಮ ಶಕ್ತಿಯ ಅನುಸಾರನೇ ಉಪವಾಸದ ಆಚರಣೆಯನ್ನು ಮಾಡಿ. ಯಾಕಂದರೆ ಏಕಾದಶಿ ಉಪವಾಸಗಳನ್ನು ಕೆಲವರು ಅವರ ಒಂದು ಶಕ್ತಿಯ ಅನುಸಾರವಾಗಿ ಆಚರಣೆಯನ್ನು ಮಾಡ್ಕೊಳ್ತಾರೆ. ನಿರ್ಜಲ ಉಪವಾಸ ಅಂದರೆ ನೀರಲ್ಲದೆ ಉಪವಾಸವನ್ನು ಕೂಡ ಮಾಡ್ತಾರೆ. ಹಾಗೆ ಸಜಲ ಅಂದರೆ ನಿರ್ಜಲ ಉಪವಾಸವನ್ನು ಯಾರಿಗೆ ಆಚರಿಸಲು ಸಾಧ್ಯ ಆಗಲ್ಲ ಅವರು ನೀರನ್ನು ತೆಗೆದುಕೊಂಡು ಒಂದು ಸಜಲವಾಗಿ ಒಂದು ಏಕಾದಶಿ ಉಪವಾಸದ ಆಚರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಅದು ಕೂಡ ಆಗಲಿಲ್ಲ ಅಂದರೆ ಸಫಲ ಅಂದರೆ ಹಣ್ಣುಗಳನ್ನು ತೆಗೆದುಕೊಂಡು ನೀವು ಹಾಲು ಹಣ್ಣನ್ನು ತೆಗೆದುಕೊಂಡು ಏಕಾದಶಿ ಆಚರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಅದನ್ನು ಕೂಡ ನಮಗೆ ಹಾಲು ಹಣ್ಣನ್ನು ತೆಗೆದುಕೊಂಡು ಕೂಡ ಇರೋಕ್ಕೆ ಆಗಲಿಲ್ಲ ಅಂತನ್ನೋರು ಮುಂದಿನ ಆಯ್ಕೆ ಅಂದರೆ ಅನ್ನದ ಒಂದು ಆಹಾರಗಳನ್ನು ತೆಗೆದುಕೊಳ್ಳೋದು ಬಿಟ್ಟು, ಹಾಗೆ ಧಾನ್ಯಗಳನ್ನು ಸೇವನೆಯನ್ನು ಮಾಡೋದು ಬಿಟ್ಟು ತರಕಾರಿ ಹಾಗೆ ಒಂದು ಗೆಣಸು, ಕಡಲೆ ಬೀಜ ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನೋ ಹಾಗಿಲ್ಲ. ಅದರ ಬದಲಾಗಿ ಒಂದು ಸಾಬುದಾನ, ಕಿಚಡಿ ಅಥವಾ ಅವಲಕ್ಕಿ ಈ ರೀತಿ ಒಂದು ಆಹಾರಗಳನ್ನು ಮಾಡಿಕೊಂಡು ಕೂಡ ನೀವು ತೆಗೆದುಕೊಳ್ಳಬಹುದು. ಈ ರೀತಿಯಾಗಿ ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಳಿ. ಈಗಾಗಲೇ ಒಂದು ಏಕಾದಶಿ ವಿಡಿಯೋಗಳಲ್ಲಿ ಬಹಳಷ್ಟು ಏಕಾದಶಿಯ ಬಗ್ಗೆ, ಉಪವಾಸದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ಹೊಸದಾಗಿ ಯಾರು ಈ ವಿಡಿಯೋನ ನೋಡ್ತಿದ್ದೀರಾ ಅವರು ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ, ಹಾಗೆ ಉಪ್ಪು ಹಾಕಿರುವಂಥ ಆಹಾರವನ್ನು ಕೂಡ ತೆಗೆದುಕೊಳ್ಳೋ ಹಾಗೆ ಇಲ್ಲ. ಮತ್ತು ಏಕಾದಶಿಯ ದಿನಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರವನ್ನು ತಿನ್ನೋ ಹಾಗೆ ಇಲ್ಲ ಮತ್ತು ಹೊರಗಿನ ಒಂದು ಆಹಾರವನ್ನು ಕೂಡ ತೆಗೆದುಕೊಳ್ಳೋ ಹಾಗೆ ಇಲ್ಲ. ನೀವು ಹಣ್ಣು ಹಾಲನ್ನು ತೆಗೆದುಕೊಳ್ಳಿ ಅಥವಾ ಒಂದು ಅವಲಕ್ಕಿಯನ್ನು ಕೂಡ ತೆಗೆದುಕೊಳ್ಬಹುದು. ಇನ್ನು ಮರುದಿನ ಅಂದರೆ ಶುಕ್ರವಾರ ಬೆಳಗ್ಗೆ ನೀವು ಪೂಜೆಯನ್ನು ಮಾಡಿ ನಂತರ ದೇವರಿಗೆ ಅನ್ನದಲ್ಲಿ ಮಾಡಿರುವಂತಹ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ನೀವು ಕೂಡ ಪಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗಾಗಲೇ ಪಾರಣೆಯ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ಸಮಯದಲ್ಲಿ ನೀವು ಉಪವಾಸವನ್ನು ಕೂಡ ಮುರಿಬೇಕಾಗಿ ಬರುತ್ತೆ. ಇದಿಷ್ಟು ಕೂಡ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ ಸಫಲ ಏಕಾದಶಿಯ ಆಚರಣೆಯಾಗಿತ್ತು. ಹಾಗೆ ನಾಳೆ ದಿನ ತಪ್ಪದೆ ಭಗವಂತನಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ನಿಮ್ಮ ಶಕ್ತಿಯ ಅನುಸಾರವಾಗಿ ತಪ್ಪದೆ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ಪೂಜೆಯನ್ನು ಮಾಡ್ಕೊಳ್ಳಿ. ವಿಷ್ಣುವಿನ ಯಾವುದೇ ಸ್ತೋತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಬಹುದು. ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ನಾಳೆ ವಿಶೇಷವಾಗಿ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಇರೋದ್ರಿಂದ ನೀವು ತಾಯಿಗೆ 12 ನಾಮಗಳು ಅಂದರೆ ದ್ವಾದಶ ನಾಮಗಳು ಅಂತಲೇ ಹೇಳ್ತೀವಿ. ಹಾಗಾಗಿ ಇದ್ರ ಬಗ್ಗೆ ಕೂಡ ಸ್ತೋತ್ರವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ.
ಹಾಗೆ ಪ್ರತಿ ಏಕಾದಶಿ ಆಚರಣೆಯನ್ನು ಮಾಡಿದ ಮರುದಿನ ನೀವು ದಾನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ಬಾರಿ ಒಂದು ದೀಪದಾನವನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ದೀಪವನ್ನು ಕೂಡ ನೀವು ದಾನವಾಗಿ ಕೊಡ್ಬೋದು. ತಪ್ಪದೆ ಬತ್ತಿಗಳನ್ನು ಇಟ್ಟು ಹಾಗೆ ತುಪ್ಪವನ್ನು ಇಟ್ಟು ಜೊತೆಗೆ ನೀವು ದೀಪವನ್ನು ದಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಶಕ್ತಿ ಅನುಸಾರ ಆಗಲಿಲ್ಲ ಅಂತಂದ್ರೂ ಕೂಡ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು ಅಥವಾ ಒಂದು ಅಗತ್ಯವಿರುವವರಿಗೆ ದಾನವನ್ನು ಮಾಡೋದ್ರಿಂದ ಕೂಡ ಬಹಳಷ್ಟು ಪುಣ್ಯವನ್ನು ನೀವು ಪಡೆದುಕೊಳ್ಬಹುದು. ತಪ್ಪದೆ ನಾಳೆ ದಿನ ಎಷ್ಟು ಒಂದು ನಿಮ್ಮ ಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡಿಕೊಂಡು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ಕೂಡ ಯಾವುದೇ ಉಪವಾಸದ ಆಚರಣೆಯನ್ನು ಮಾಡಿದ್ರೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪ್ರಾರಂಭವನ್ನು ಮಾಡಿ. ಈ ರೀತಿಯಾಗಿ ನಾಳೆ ಎಲ್ಲರೂ ಕೂಡ ತಪ್ಪದೆ ಸಫಲ ಏಕಾದಶಿಯ ಆಚರಣೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆದುಕೊಳ್ಳಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.